ಹೋಗವ್ನು ನೀ ಅನ್ಪೂರಿ ಅದನು ಅಲ್ಲ ಅವನು ಇವ್ ಯಾರೋ ಅವನು ಕಣ್ಣು ನೋಡ್ತಾನ. ಏ ಏನಡ್ದ ಡಾರ್ಲಿಂಗ್, ಏನಾಯ್ತು ನಿಂಗೆ ನೋಡಲ್ದು ಎಲ್ಲ ನೀನು ನಾವು ಬಾಡಿ ನಾವು ಯಾವನೋ ನೋವು ಸೋಳೆ ಮಗ ಇವತ್ತು ಟಮಟಲ್ಲ ಹಾಕ್ಲತ್ತ ನನ್ನ ಮ್ಯಾಲ ಬಳಕೆ ಚಪ್ಪಿ ಹಾಕ್ತಾನೆ. ಯಾವಿದ್ದು ಸುಮ್ಮನೆ ಮನೆ ನೀನ್ ಡೆಬ್ಬೆಗ ಅಲ್ಲ ನೀವು ಜರೆ ನೀ ಇದ್ದಿ ಸೋಳಿ ಮನೆ ನಿಂದ್ರ. ಏ ನೀನ್ ನಾವು ನಿಂದ್ರ ಜರೆ ಸೋಳೆ ಮಗನ. ಏ ಸುಳಿ ಮಕ್ಳು ಇದೇನ್ ಮಾಡ್ಕೊತರು? ಯಪ್ಪೋ ಈ ಮಗು ನನಗೆ ಇಕ್ಕಲ್ರು ಮೌನ್ ಇಬ್ಬರ ಕಾಲಾಗ. ಏ ನಾವು ಮಲ್ಯ ಓಡಿ ಬಂದು ಕೊಳ್ಳತ್ತಾನ ಇಡಿ ಅವನಿಗೆ ಹೊಡಿ ಅವನಿಗೆ. ಮಗು ಏ ಟಾಮೆ ಸುಳಿ ಮನೆ ಇದೇನ್ ಮಾಡ್ಕೊತಿಲ್ಲ ಮಗು ನಡ ಯಪ್ಪೋ ಬಿತ್ತು ಈ ಮಗು ನನಗೆ ಇಕ್ಕರು. ಏ ನಾವು ನಡ ಜರೆಯಲ್ಲಿ ಏನೋ ಮಾಡ್ಕತ್ತೇನು ಶಿವ. ಡಾರ್ಲಿಂಗ್ ಆ ಟಾಮೆ ಬರ್ತಾನ ಪಪ್ಪಿನ ಕೊಡುನೆ ತಕೋನು ಜರಿಯ. ಲವ್ ನಾವು ಯಾರು ರುಚಿ ಅದಾನೆ ಡಾರ್ಲಿಂಗ್ ಪಪ್ಪಿ ನಾವು. ಏ ಟಾಮೆ ಆ ಕಡೆ ನಡಿ ಅವನೇನ್ ನಾವು. ಏ ಟಾಮೆ ಬುಸುಡಿ ಮನ ಇದೇನು ನೋಡಕತ್ತಿರೋ ಕಿಟಕಿ ಕುಂತಿ ಅವ್ನ ಅವನ ಎಲ್ಲ ಅವ್ನವು ಇದು ಏನದು ಪೋರಿ ನೋಡಕತ್ತೆ ನಾವು ಅವನ. ಏ ಟಾಮೆ ನನಗೆ ನೋಡಕತ್ತೆ ಜರ ಸ್ಟೈಲ್ ಹೊಡಿಬೇಕಾಯ್ತದ ಅವನ ಅವನ. ಅವ್ನು ನನಗೆ ನೋಡಕತ್ತೆ. ಏ ಟಾಮೆ ಸುಳಿ ಮನೆ ಆ ಕಡೆ ನೋಡ್ಬೇಡು ನಿನ್ನ ಅವ್ನ ಅಕ್ಕಿ ನಿನಗೆ ಬೀಳಲ್ಲ. ನಾವು ಬಿಡಲು ನೋಡ್ಬೇಡ ಕಡಿ. ನಾವು ಹೆಂಗ್ರ ಮಾಡಂಗ್ರ ಇಲ್ಲ ಜರ ಕೈಲಿ ಅವನು ಲವ್ ಲೆಟರ್ ಬರ್ಸ್ಕೊಂಬ. ಏ ಪ್ಲೀಸ್ ಬರೀನೋ ನೀನು ಅವ್ನು ಜರೆ ಹೆಂಗ್ರ ಮಾಡಕ್ಕೆ ಪಡಸ್ಕೊಂಬ. ಪೆನ್ನೆ ನಡಿಲೋಗಿದಲ್ಲೋ ನಾನು ಅದೇ ನಡಿಲೋಗಿದೆ. ಓಕೆ ನೋಡು ಬಿ ಟಪ್ಪನ್ ಗೀಚ್ ಬರೀ ಅವ್ನು ಅವನ ತಗೊಂಡು ನಡಿ ಓಡ ಓಡ ಜಲ್ಲಿ. ನಾವು ಇವತ್ತು ಹೆಂಗ್ರ ಮಾಡಿ ಪ್ರಪೋಸ್ ಮಾಡದೆ ನಾವು ನಾವು ನಿಕ್ಕಿನ ಮದಿದಂತೂ ಶಿವ. ನಾವು ನಂದು ಬಿ ಡಾರ್ಲಿಂಗ್ ನಾವು ನಾವು ನನ್ನ ಡಾರ್ಲಿಂಗ್ ದೋಖ ಮಾಡಿ ನಡ್ದೋಳು ಶಿವ ಗಾಡೆಗ. ಲವ್ ನಾವು ನಾ ಹೆಂಗ್ ಮಾಡ್ಬೇಕು ಇಬ್ಬರದು ಹೋದಳು.
ನಮ್ದೇ ಗಾಂಡು ಹಣೆ ಬರೋದನು ಏನು ಮಾಡಮಿ ದೋಸ್ತರ, ನೀವ್ರ ಸಬ್ಸ್ಕ್ರೈಬ್ ಮಾಡ್ರಿ.